ನಂಬರ್ ನಾವು ಕೈ ಹಾಕಿಲ್ಲ. ಯಾಕೆ ಅಂದ್ರೆ ಕೈ ಹಾಕಿಲ್ಲ, ಎಕ್ಸಾಕ್ಟ್ಲಿ ಈ ತಕರಾರು ಬರುತ್ತೆ ಅಂತಾನೆ ಆ ಗೋಜಿಗೆ ಹೋಗ್ತಾ ಇಲ್ಲ. ನಾವು ಸದ್ಯ ವಿಲೇಜ್ ಮಾಡೋದು ಅಷ್ಟು ಫೋಕಸ್ ಮಾಡ್ಲಿ. ಇವ್ರು ಸರ್ವೆ ನಂಬರ್ ಬೈಫರ್ಕೇಶನ್ ಯಾಕೆ ಹೋಗ್ತಾ ಇದ್ದಾರೆ? It is required, ನನ್ಗೆ ಗೊತ್ತಿದೆ, ಬಟ್ ಈಗ not necessary.
ಈ ನೂರ ತೊಂಬತ್ನಾಲ್ಕು ಹಕ್ಕುಪತ್ರ ಕೊಟ್ಟು ರಿಜಿಸ್ಟ್ರೇಷನ್ ಆಗಿದೆ.
ಗ್ರಾಮದ್ದು ಗ್ರಾಮದ್ ಮಾಡ್ಲಿ.
ಎಸ್
ಅವ್ರದ್ದು ಇವರು ಇವ್ರ ಪ್ರತಿಷ್ಠೆಗಳಿಗೆ ನಾವು we are not answerable, we are not answerable.
ಬೇಡ್ರಪ್ಪ.
ಅವ್ರ ಮುಂದೆ ಹೇಳ್ತಾ ಇದ್ದೀನಿ, ಆಯ್ತಾ?
ಎಸ್,
ಮನೆಗಳಿಗೆ ಹಕ್ಕು ಪತ್ರ ಕೊಡೋದು ಅಷ್ಟನ್ನ ಕಾನ್ಸಂಟ್ರೇಟ್ ಮಾಡೋಣ.
ಮಾಡಿದೆ ಮಾಡಿದೆ ರಿಜಿಸ್ಟ್ರೇಷನ್ ಆಗಿದೆ ಸರ್.
ಹಾ, ಅಷ್ಟನ್ ಮಾಡೋಣ. ಇವರು ಜಮೀನ್ದು ಇವರು ಹಿಂಗೆ ಕೊಡ್ತಾ ಇರ್ಲಿ, ಇವ್ರ ಅರ್ಜಿಗಳು ಇವರು ಒಂದು ಕೊಡೋದು ಅವರೊಂದು ಕೊಡೋದು, ಅದು ಬಗೆ ಹರಿಯಕ್ಕೂ ಹರಿಸೋದು ಕಷ್ಟ ಇದೆ.
ಎಸ್,
ಯಾಕಂದ್ರೆ ಇಲ್ಲಿ ವಾಸ ಮಾಡೋರ್ದು ಅಲ್ಲಿ ಜಮೀನ್ ಇರುತ್ತೆ, ಮೂಲ ಊರಿನಲ್ಲಿ ವಾಸ ಮಾಡೋರ್ದು ಜಮೀನು ಇಲ್ಲಿರುತ್ತೆ. ಇದು ಬಹಳ ಕಷ್ಟದ ಕೆಲಸ.
ಸರ್ಕಾರಿ
ಸರಿ ಸರ್
ಅದು ನೋಡಿಯಪ್ಪ, ನಿಮ್ ಮನೆಗೆ
ಗುಡ್ಡ ಇದೆ ಸರ್ ಅವ್ರದ್ದು.
ಸರ್ ಆದ್ರೆ ಸರ್ ಒಂದು
ಹಕ್ಕು ಪತ್ರ ಕೊಡುವ ವಿಷಯ ಏನಿದೆ ಅಷ್ಟು ಮಾತಾಡಿ. ಅದ್ರಲ್ಲಿ ಏನಾದ್ರೂ ನಿಮ್ಗೆ ತೊಂದರೆ ಆಗಿದ್ರೆ ಅದನ್ನ ಸರಿಪಡಿಸ್ಕೊಳ್ಳಿ.
ಸರ್ ಸರ್ ಆದ್ರೆ ಆದ್ರೆ ಸರ್ ಹತ್ತು ಪತ್ರ ಸರ್, ಈ ಎರಡ್ನೂರ ಹದಿನಾರು ಸರ್ವೆ ಸರ್ ಯಾರು ಆಸ್ತಿ ಅಲ್ಲ ಸರ್, ಸರ್ಕಾರದ ಆಸ್ತಿ ಸರ್. ಅದರಲ್ಲಿ ನಾವು ವಾಸ ಮಾಡಕತ್ತೀವಿ ಸರ್. ಎರಡ್ನೂರ ಹದಿನಾರು ಸರ್ವೆ ನಂಬರ್ ನಮ್ಮ ಜಮೀನು ಮನಿ ಇದೆ, ಎಲ್ಲ ಇದೆ. ಆ ಎರಡ್ನೂರ ಹದಿನಾರು ಸರ್ವೆ ನಂಬರ್ ಎರಡ್ನೂರ ಹದಿನಾರು ಮನಿ ಇದೆ ಸರ್.
ಎಷ್ಟು ಮನೆ ಬಿಟ್ಟೋಗಿದೆ ಈಗ?
ಎರಡ್ನೂರ ಹದಿನಾರು ಮನಿ ಇದೆ,
ಈಗ ಎಷ್ಟು ಜನಕ್ಕೆ ಹಕ್ಕು ಪತ್ರ ಸಿಕ್ಕಿದೆ, ಎಷ್ಟಕ್ಕೆ ಸಿಕ್ಕಿಲ್ಲ?
ನೂರ ತೊಂಬತ್ನಾಲ್ಕು ನೂರ ತೊಂಬತ್ನಾಲ್ಕು ನೂರ ತೊಂಬತ್ನಾಲ್ಕು ನಾವು ರಿಜಿಸ್ಟ್ರೇಷನ್ ಆಗಿದೆ.
ಅರವತ್ನಾಲ್ಕು ಮನಿ ಇದೆ ಸರ್. ಹಾ ಸರ್, ಎರಡ್ನೂರ ಹದಿನಾರಲ್ಲಿ ಅರವತ್ನಾಲ್ಕು ಆಗತ್ತೆ ಸರ್ ಅದು.
ಆಯ್ತು, ಯಾವ್ದಾದ್ರೂ ನೋಡಿ, ಅವ್ರ ಮುಂದೆ ಹೇಳ್ತಾ ಇದ್ದೇನೆ, ಬ್ಯಾಲೆನ್ಸ್ ಬಿಟ್ಟೋಗಿದ್ದು ಮನೆ ಇದ್ದ ಪಕ್ಷದಲ್ಲಿ, ಖಾಲಿ ಜಾಗ ಅಲ್ಲ, ಮನೆ ಇದ್ದ ಪಕ್ಷದಲ್ಲಿ ಆದ್ರೂ ಕೂಡ ಹಕ್ಕುಪತ್ರ ಮಾಡ್ಕೊಡಿ ಅಷ್ಟೇ.
ಎಸ್,
ಸರ್ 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 ಒಂದ್ ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಹಂಗಲ್ಲ ಸರ್.
ಅವ್ರು ಇನ್ಫ್ಯಾಕ್ಟ್ ಸರ್ ರಿಜಿಸ್ಟ್ರೇಷನ್ ಬರ್ಲಿಕ್ಕೆ ತಯಾರಿಲ್ಲ ಸರ್. ತಹಸೀಲ್ದಾರ್ ಮನೆಗೆ ಹೋಗಿ ಕರ್ಕೊಂಡು